ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಕಾಡಿತ್ತು. ಆ ಕಾಡಿನಲ್ಲಿ ಭಾಸುರಕ ಎಂಬ ಬಲಶಾಲಿ ಸಿಂಹವೊಂದು ವಾಸಿಸುತ್ತಿತ್ತು. ಅದು ತುಂಬಾ ಕ್ರೂರವಾಗಿತ್ತು. ಹಸಿವಿಲ್ಲದಿದ್ದರೂ ಸಿಕ್ಕ ಸಿಕ್ಕ ಪ್ರಾಣಿಗಳನ್ನು ಕೊಂದು ಹಾಕುತ್ತಿತ್ತು. ಇದರಿಂದ ಕಾಡಿನ ಪ್ರಾಣಿಗಳೆಲ್ಲ ಭಯಭೀತರಾಗಿದ್ದವು. ಒಂದು ದಿನ ಕಾಡಿನ ಎಲ್ಲಾ ಪ್ರಾಣಿಗಳು ಸೇರಿ ಸಿಂಹದ ಬಳಿ ಹೋಗಿ ಒಂದು ಒಪ್ಪಂದ ಮಾಡಿಕೊಂಡವು. ರಾಜ, ನೀನು ಹೀಗೆ ಎಲ್ಲರನ್ನೂ ಕೊಲ್ಲಬೇಡ. ನಾವೇ ದಿನಕ್ಕೊಂದು ಪ್ರಾಣಿಯನ್ನು ನಿನ್ನ ಆಹಾರಕ್ಕಾಗಿ ಕಳುಹಿಸುತ್ತೇವೆ ಎಂದು ಬೇಡಿಕೊಂಡವು. ಸಿಂಹ ಅದಕ್ಕೆ ಒಪ್ಪಿತು. ದಿನಗಳು ಕಳೆದವು. ಒಂದು ದಿನ ಪುಟ್ಟ ಮೊಲದ ಸರದಿ ಬಂತು. ಆ ಮೊಲವು ತುಂಬಾ ಬುದ್ಧಿವಂತವಾಗಿತ್ತು. ಅದು ತಾನು ಸಾಯಲು ಇಷ್ಟಪಡದೆ ಸಿಂಹವನ್ನು ಕೊಲ್ಲಲು ಒಂದು ಉಪಾಯ ಮಾಡಿತು. ಅದು ಸಿಂಹದ ಗುಹೆಗೆ ತಡವಾಗಿ ಹೋಯಿತು. ಹಸಿವಿನಿಂದ ಕಾಯುತ್ತಿದ್ದ ಸಿಂಹ ಕೋಪದಿಂದ ಏಕೆ ಇಷ್ಟು ತಡವಾಯಿತು ಎಂದು ಗರ್ಜಿಸಿತು. ಆಗ ಮೊಲ ವಿನಯದಿಂದ, ಮಹಾರಾಜರೇ, ದಾರಿಯಲ್ಲಿ ಇನ್ನೊಂದು ದೊಡ್ಡ ಸಿಂಹ ನನ್ನನ್ನು ಅಡ್ಡಗಟ್ಟಿತ್ತು. ಅದು ನಾನೇ ಈ ಕಾಡಿನ ರಾಜ ಎಂದಿತು. ನಾನು ಕಷ್ಟಪಟ್ಟು ತಪ್ಪಿಸಿಕೊಂಡು ಬಂದೆ ಎಂದು ಸುಳ್ಳು ಹೇಳಿತು. ಇದನ್ನು ಕೇಳಿ ಕೋಪಗೊಂಡ ಭಾಸುರಕ, ಯಾರು ಆ ಸಿಂಹ? ನನಗೆ ತೋರಿಸು, ಈಗಲೇ ಅದನ್ನು ಕೊಲ್ಲುತ್ತೇನೆ ಎಂದಿತು. ಮೊಲ ಸಿಂಹವನ್ನು ಕಾಡಿನಲ್ಲಿದ್ದ ಒಂದು ಆಳವಾದ ಬಾವಿಯ ಹತ್ತಿರ ಕರೆದುಕೊಂಡು ಹೋಯಿತು. ನೋಡಿ ಸ್ವಾಮಿಯ, ಸಿಂಹ ಈ ಬಾವಿಯೊಳಗೆ ಅಡಗಿದೆ ಎಂದು ಹೇಳಿತು. ಸಿಂಹ ಬಾವಿಯೊಳಗೆ ಇಣುಕಿ ನೋಡಿತು. ನೀರಿನಲ್ಲಿ ತನ್ನದೇ ಪ್ರತಿಬಿಂಬವನ್ನು ಕಂಡು ಅದು ಬೇರೆ ಸಿಂಹವೆಂದು ಭಾವಿಸಿತು. ಕೋಪದಿಂದ ಗರ್ಜಿಸಿ ಆ ಶತ್ರುವನ್ನು ಕೊಲ್ಲಲು ಬಾವಿಯೊಳಗೆ ಹಾರಿತು. ನೀರಿನಲ್ಲಿ ಮುಳುಗಿ ಸಿಂಹ ಸತ್ತೇ ಹೋಯಿತು. ಬುದ್ಧಿವಂತ ಮೊಲವು ತನ್ನ ಜಾಣತನದಿಂದ ತನ್ನ ಪ್ರಾಣವನ್ನು ಮತ್ತು ಕಾಡಿನ ಎಲ್ಲಾ ಪ್ರಾಣಿಗಳ ಪ್ರಾಣವನ್ನು ಉಳಿಸಿತು.